ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಅಲೆಮಾರಿ ಜನಾಂಗದವರಿಗೆ ತಾಡಪಲ್ ವಿತರಣೆ ಮಾಡಲಾಯಿತು. ಹೌದು, ಶಿರಹಟ್ಟಿ ಪಟ್ಟಣದ ಚಬ್ಬಿ ರಸ್ತೆ ಪಕ್ಕದಲ್ಲಿ ವಾಸಿಸುತ್ತಿರುವ ಅಲೆಮಾರಿ ಸಮುದಾಯಗಳಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಾಡಪಲ್ ವಿತರಿಸಿದರು. ಶಿರಹಟ್ಟಿ ತಾಲೂಕಿನಾದ್ಯಂತ 184 ತಾಡಪತ್ರಿಗಳು ಬಂದಿದ್ದು, ಅವುಗಳನ್ನು ಫಲಾನುಭವಿಗಳಿಗೆ ಹಂಚಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ನಾಲ್ಕು ತಾಡಪತ್ರಿಗಳು ಈಗಾಗಲೇ ಸರಬರಾಜಾಗಿವೆ. ಅದೇ ರೀತಿಯಾಗಿ ಒಂದು ಶಿರಹಟ್ಟಿ ಪಟ್ಟಣಕ್ಕೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಚಂದ್ರು ಲಮಾಣಿ ಸರ್ ಈ ಒಂದು ತಾಡ್ಪತ್ರಿ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಅಲೆಮಾರಿ ಸಮುದಾಯ ಪರವಾಗಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ಹಾಗೂ ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ತುಂಬ ಸ್ವಾಗತ ಕೊಡ್ತಾ ಇದ್ದೇವೆ. 94 ತಾಡ್ಪತ್ರಿಗಳು ಈಗಾಗಲೇ ಸರಬರಾಜಾಗಿವೆ. ಅದೇ ರೀತಿಯಾಗಿ ಒಂದು ಶಿರಹಟ್ಟಿ ಪಟ್ಟಣಕ್ಕೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಚಂದ್ರು ಲಮಾಣಿ ಸರ್ ಈ ಒಂದು ತಾಡ್ಪತ್ರಿ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಅಲೆಮಾರಿ ಸಮುದಾಯ ಪರವಾಗಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ಹಾಗೂ ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ತುಂಬ ಸ್ವಾಗತ ಕೊಡ್ತಾ ಇದ್ದೇವೆ. ದುರ್ಗಪ್ಪ ಮೋಡಿಕಾರ, ಶಾರದಾ ಶಂಕರ ಶಶಿಕುಮಾರ್ ಮೋಡಿಕಾರ, ಮಾರುತಿರಪ್ಪ ಗಂಟಿ, ನಾಗಮ್ಮ ಗಂಟಿ ಅದ ಸರ್.
ಈಗ ಎಷ್ಟು ಜನ ಇಲ್ಲಿ?
ಇಲ್ಲ, 15 ಜನ ಸರ್.
15 ಜನ ಇಲ್ಲಿ?
ಇಲ್ಲ ಸರ್, ಬಂದು
ಎರಡನ ಮೂರು ಮಂದಿ ಕ್ಯಾಮೆರಾ ತೋರಿ.